ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI nenapu Mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನಿಮ್ಮ photoshop ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಟೆಕ್ಸ್ಟ್ ಇದೆಯಲ್ಲ ಇದನ್ನ ಸರ್ಕಲ್ ಒಂದು ಪ್ಯಾಟರ್ನ್ ಆಗಿ ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಲ್ಟಿ ಕಲರ್ ಇದು ಡಿಸೈನ್ ಇದೆ, ಇದು ಒಂದೇ ಕಲರ್ ಡಿಸೈನ್ ಇದೆ. ಸೊ ಈ ಥರ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ಕಲರ್ ಸೇಪಾಗಿ, ಓಕೆ, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ಬಿಡಿ ಬಿಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರು ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯಲ್ಲಿ ಅವ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ 7.0 photoshop ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಬೇಕಿರ್ತಕ್ಕಂಥ ಒಂದು ಪೇಜ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇದರೊಳಗೆ ಡಿಸೈನ್ ಮಾಡ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. ಸೊ ಈ ಥರ ಇದರೊಳಗೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಡಿಸೈನ್ ಮಾಡೋಣ. ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು. ಈ ಒಂದು ಫೋಟೋದೊಳಗೆ, ಈ ಒಂದು ಪ್ಲೇಟ್ ಒಳಗೆ ಈ ಥರ ಒಂದು ಡಿಸೈನ್ ಯಾವ ರೀತಿ ನಾವು ನಮ್ಮದೇ ಇರ್ತಕ್ಕಂಥ ಒಂದು ಫೋಟೋನ ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು ಇದರೊಳಗೆ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಬನ್ನಿ, ಮೊದಲನೇದು ಯಾವ ರೀತಿ ಇದನ್ನ ಎರೇಸರ್ ಮಾಡ್ಕೋಬೇಕು ಅಂತಂದ್ರೆ ಈ ಒಂದು ಟೂಲ್ನ ಕ್ಲಿಕ್ ಮಾಡಿಕೊಂಡು ರೌಂಡಾಗಿ ಇದನ್ನ ಈ ಥರ ತಗೊಂಬಂದು ಇಲ್ಲಿ ಬಿಟ್ಟು ಬಿಡೋಣ. ಓಕೆ, ಶಿಫ್ಟ್ ಹಿಡಿದು ಕಸಿ ಇದನ್ನ ಸ್ವಲ್ಪ ಕೆಳಗಡೆ ಸೇರಿಸ್ಕೊಂಡು ಇದನ್ನ ರೌಂಡ್ ಮಾಡ್ಕೊಳ್ಳೋಣ. ಓಕೆ, ಈ ಥರ ಒಂದು ಡಿಸೈನ್ ಆದ ನಂತರ ಇದರೊಳಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡ್ಕೊಳ್ಳೋಕ್ಕೆ ಒಂದು ಫೋಟೋ ಬೇಕಾಗಿದೆ ಅಂತಂದರೆ ಆ ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಈ ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಸೊ ಇದು JPG ಆಗಿದೆ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊತೀನಿ. ಇದನ್ನ ಡೂಪ್ಲಿಕೇಟ್ ಅನ್ನು PNG ಮಾಡ್ಕೋಬೇಕಾಗಿದೆ. ಈ ಒಂದು ಫೋಟೋನ PNG ಮಾಡ್ಕೋಬೇಕಾಗಿದೆ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಂಡು ಅದನ್ನ ಅನ್ಲಾಕ್ ಮಾಡ್ಕೊಂಡು ಇವಾಗ duplicate layer. Okay, duplicate layer, layer 1, layer 2. ಓಕೆನಾ? ಓಕೆ, ಲೇಯರ್ ಕೆಳಗಡೆ ಇದೆ, ಇದನ್ನ ತೆಗೆದು ಬಿಡೋಣ. ಸೆಲೆಕ್ಷನ್ ಮಾಡ್ಕೊಂಡು ಕಳಿಸಿ, ಸೆಲೆಕ್ಷನ್ ಮಾಡಿಕೊಂಡು ಇವಾಗ ಡಿಲೀಟ್ ಅನ್ನಿ, ಡಿಲೀಟ್ ಆಗೋಗುತ್ತೆ. ನೋಡಿ, ಡಿಲೀಟ್ ಆಗಿ ಹೋಗಿದೆ. ಕಂಟ್ರೋಲ್ ಡಿ ಹೊಡಿ, ಸೆಲೆಕ್ಷನ್ ಆಗುತ್ತೆ, ಸೆಲೆಕ್ಷನ್ ಹೋಗುತ್ತೆ. ಸೊ ಮೇಲ್ಗಡೆ ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪ ಕ್ಲಿಕ್ ಮಾಡ್ಕೊಳ್ಳಿ ಈ ಥರ. ಓಕೆ, ಇವಾಗ ಡಿಲೀಟ್ ಅನ್ನಿ, ಡಿಲೀಟ್ ಆಗೋಗುತ್ತೆ. ಕಂಟ್ರೋಲ್ ಡಿ ಹೊಡೀರಿ, ಡಿ ಸೆಲೆಕ್ಷನ್ ಆಗುತ್ತೆ. ಸೊ ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು PNG image ರೆಡಿಯಾಗಿದೆ. ಇಲ್ಲಿ ನೋಡ್ತಿದ್ರ PNG image ರೆಡಿಯಾಗಿದೆ. ಸೊ ಈ ಒಂದು ಫೋಟೋನ ಇದು ಪ್ಲೇಟ್ ಒಳಗೆ ಬರಬೇಕಾಗಿದೆ, ರೌಂಡ್ ಶೇಪ್ ಆಗಿ ಬರಬೇಕಾಗಿದೆ ಅಂತಂದರೆ ಇದರೊಳಗೆ ಇದನ್ನ ತಗೊಂಬಂದು ಇಲ್ಲಿ ಬಿಟ್ಟುಬಿಡೋಣ. ಡ್ರಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ. ಓಕೆ, ಇವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ನ್ಯೂ ಗೈಡ್ಸ್ ಬೇಕಾಗಿದೆ. ವ್ಯೂ ಅಲ್ಲಿ ಬಂದ್ಬಿಟ್ಟು ಈ ನ್ಯೂ ರೂಲ್ಸ್ ಅಂತ ಇದೆಯಲ್ಲ, ರೂಲ್ಸ್ ರೂಲರ್ಸ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಆಗಿರೋದಿಲ್ಲ, ನಿಮ್ಮ ಒಂದು ಕಂಪ್ಯೂಟರಲ್ಲಿ ಆಗಿಲ್ಲ ಬಂದರೆ ವ್ಯೂ ಎಲ್ಲ ಬಂದುಬಿಟ್ಟು ನ್ಯೂ ರೂಲ್ಸ್ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಒಂದು ಪೇಜ್ ರೆಡಿ ಆಗುತ್ತೆ. ಇಲ್ಲಿ ಈ ಥರ ಒಂದು ಸ್ಕೇಲ್ ಬಂದ ನಂತರ ನಿಮ್ಮ ಮೌಸ್ ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು ಕೆಲವೊಮ್ಮೆ ಪಿಕ್ಸೆಲ್ ಇರ್ತೈತಿ, ಕೆಲವೊಮ್ಮೆ ಸೆಂಟಿಮೀಟ್ರಲ್ಲಿ ಇರ್ತೈತಿ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಇಂಚಸಲ್ಲಿ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ, ಇಂಚಸಲ್ಲಿ. ಓಕೆ, ಇಂಚಸಲ್ಲಿ ಟಿಕ್ ಮಾರ್ಕ್ ಇದೆ. ಓಕೆ, ಇವಾಗ ನೀವು ಗೈಡೆನ್ಸ್ ಇಲ್ಲಿ ಇರ್ತವೆ, ಇಲ್ಲಿಂದ ತಗೊಂಬಂದು ಸ್ವಲ್ಪ ಈ ಕಡೆ ಬಿಟ್ಬಿಡೋಣ. ಓಕೆ, ಇಷ್ಟಿರಲಿ. ಇಲ್ಲಿಂದ ಹಿಡಿದು ಈ ಕಡೆ ಒಂದು ಸ್ವಲ್ಪ ತೊಗೊಂಡ್ಬಿಡೋಣ, ಮಧ್ಯಕ್ಕೆ ತಂದುಬಿಟ್ಬಿಡೋಣ. ಓಕೆ, ಇಷ್ಟಿರಲಿ ಸಾಕು. ಸೊ ಇವಾಗ ಈ ಒಂದು ಇಮೇಜ್ ಇದೆಯಲ್ಲ, ಇದನ್ನ ತಗೊಂಬಂದು ಕಂಟ್ರೋಲ್ ಟಿ ಹೊಡೆದು ಚಿಕ್ಕದು ಮಾಡ್ಕೊಳ್ಳೋಣ. Okay, enter. Okay, ಇನ್ನೂ ಸ್ವಲ್ಪ ಚಿಕ್ಕ ಮಾಡ್ಕೋಬೇಕಂತಂದರೆ ಕಂಟ್ರೋಲ್ ಟಿ ಹೊಡೆದು ಇನ್ನೂ ಸ್ವಲ್ಪ ಚಿಕ್ಕ ಮಾಡ್ಕೊಳ್ಳೋಣ. ಓಕೆ, ಇಷ್ಟಿರಲಿ ಸಾಕು. ಎಂಟರ್, ಕಂಟ್ರೋಲ್ ಟಿ ಹೊಡೀರಿ. ಈ ಮಧ್ಯದಲ್ಲಿರ್ತಕ್ಕಂಥ ಒಂದು ಬಾಣ ಇದೆಯಲ್ಲ, ಅದನ್ನ ತಗೊಂಬಂದು ಕಾಸಿ ಮೌಸ್ನ ರೈಟ್ ಗಟ್ಟಿಯಾಗಿ ಹಿಡ್ಕೊಂಡು ಕಾಸಿ ತಗೊಂಬಂದು ಕಾಸಿ ಈ ಮಧ್ಯದಲ್ಲಿರ್ತಕ್ಕಂಥ ಕ್ರಿಷರ್ ಅಂದ್ರೆ ಜಾಯಿಂಟ್ ಆಗಿರ್ತಕ್ಕಂಥ ಒಂದು ನ್ಯೂ ಗೈಡ್ ಅಂದರೆ ಒಂದು ಸಂಧಿಸಿರ್ತಕ್ಕಂಥ ಒಂದು ಮಧ್ಯದಲ್ಲಿರ್ತಕ್ಕಂಥ ಒಂದು ಬಿಂದುವಿಗೆ ಇದನ್ನ ಟಚ್ ಮಾಡಬೇಕು. ಓಕೆ, ಇಲ್ಲಿ ತಗೊಂಬಂದು ಬಿಡಬೇಕಾಗತ್ತೆ. ಬಿಟ್ಟ ನಂತರ ಸೊ ಇವಾಗ ಆ್ಯಂಗಲಲ್ಲಿ ಬರಬೇಕಾಗತ್ತೆ. ಇಲ್ಲಿ ಆ್ಯಂಗಲಲ್ಲಿ ಬಂದ್ಬಿಟ್ಟು ಇಲ್ಲಿ 20 ಕೊಡಿರಿ, 20 ಕೊಡ್ರಿ. ಸೊ ನೆಕ್ಸ್ಟ್ 20 ಕೊಟ್ಟ ನಂತರ ಈ ಥರ ಒಂದು ಇಂಟರ್ಫೇಸ್ ಇಲ್ಲಿ ಈ ಕಡೆ ಸರ್ತಾಗಿದೆ, ಸರಿದೋಗಿದೆ. ಎಂಟರ್ ಹೊಡೀರಿ, ಎಂಟರ್ ಹೊಡೀರಿ. ಇವಾಗ ಕಂಟ್ರೋಲ್ ಶಿಫ್ಟ್ ಆಲ್ಟ್ ಹಿಡಿದು ಕಾಸಿ ಟಿ ಹೊಡೀರಿ, ಟಿ ಹೊಡ್ಕೊಂತ ಹೋಗಿ. ಓಕೆ, ನೋಡಿ ಈ ಥರ ಡಿಸೈನಿಂಗ್ ರೆಡಿ ಆಗಿದೆ. ಕೆಲಸ ಇತ್ತಂತಂದರೆ ಎಲ್ಲನೂ ಮರ್ಜ್ ಮಾಡ್ಕೊಂಬೋಣ. ಸೆಲೆಕ್ಷನ್ ಮಾಡ್ಕೊಂಡು ಕಂಟ್ರೋಲ್ ಟಿ ಹೊಡೀರಿ. ಇನ್ನೂ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಿತ್ತಂದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು ಈ ಥರ. Okay, enter. Okay, control E ಹೊಡೀರಿ. ಇವಾಗ ಎಲ್ಲನೂ ಮರ್ಜ್ ಆಗುತ್ತೆ. ಇದನ್ನ ಸೇರಿಸ್ಕೊಳ್ಳಿ ಜಾಯಿಂಟಾಗಿ, ಕಂಟ್ರೋಲ್ ಇ ಮರ್ಜ್ ಆಯಿತು. ಸೊ ಇವಾಗ ಫೈಲ್ ಹೋಗ್ಬಿಟ್ಟು ಸೇವ್ ಆ್ಯಸ್, ನಿಮಗೆ ಬೇಕಾಗಿರ್ತಕ್ಕಂಥ ನೇಮ್ನ ಕೊಡಿ, ಸೇವ್. ಓಕೆ, ಇದಾಯಿತು ಇವಾಗ. ಓಕೆ, ಇದನ್ನ ಬಿಟ್ಬಿಡೋಣ, ಇವಾಗ ಟೆಕ್ಸ್ಟ್ ಅಂದರೆ ಈ ರೀತಿ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬ್ಯಾಕ್ಗ್ರೌಂಡ್ ರಚನೆ ಮಾಡ್ಕೊಳ್ಳೋಣ. ಬ್ಯಾಕ್ಗ್ರೌಂಡ್ ಇಂಚಸಲ್ಲಿ, ಓಕೆ, ಇಂಚಸಲ್ಲಿ ಒಂದು 8 8 ಕೊಡ್ತೀನಿ, 8. ಇಲ್ಲಿ ರೆಸಲ್ಯೂಷನ್ನು 72 ಕೊಡ್ತೀನಿ. RGB background colour, white background. Okay, ಇಲ್ಲಿ ಓಕೆ ಮಾಡ್ಕೊತೀನಿ. ಈ ಥರ ಒಂದು ರಚನೆ ಆಗಿದೆ. ಸೊ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊತೀನಿ, ಅನ್ಲಾಕ್ ಆಗುತ್ತೆ ಒಂದು ಲೇಯರು. ಓಕೆ, ಸೊ ಇವಾಗ ನ್ಯೂ ಗೈಡ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ 4ಕ್ಕೆ ತಗೊಂಬೋಣ, ಸೆಂಟರ್ ಪಾಯಿಂಟ್.
ಇಲ್ಲಿ 4. Okay, centre point. ಇವಾಗ ನ್ಯೂ ಲೇಯರ್ ತಗ ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ ಲೇಯರ್ ಆಯಿತು. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಲಿಪ್ಟಿಕಲ್ ಮಾರ್ಕ್ಯೂ ಟೂಲ್ ಇದೆಯಲ್ಲ, ಎರಡನೇ ಆಪ್ಷನ್ಸು, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಹಿಡಿದು ಒಂದು ವೃತ್ತವನ್ನು ರಚನೆ ಮಾಡ್ಕೊಳ್ಳಿ. ಈ ಥರ ವೃತ್ತವನ್ನು ರಚನೆ ಮಾಡಿಕೊಂಡು ನಿಮಗೆ ಬೇಕಾಗಿರ್ತ ಒಂದು ಕಲರ್ನ ನೀವು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಪ್ಯಾಕೆಟ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಅದ್ರ ಮೇಲೆ ಬಿಟ್ಟುಬಿಡಿ, ರೆಡಿ ಆಗುತ್ತೆ. ಕಂಟ್ರೋಲ್ ಡಿ ಹೊಡೀರಿ, ಡಿ ಸೆಲೆಕ್ಷನ್ ಆಗುತ್ತೆ. ಇನ್ನೂ ನಿಮಗೆ ಬೇಕಾಗಿತ್ತು ಅಂತಂತಂದರೆ ಕಂಟ್ರೋಲ್ ಟಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು ಈ ಥರ. ಓಕೆ ಓಕೆ, ಇಷ್ಟರಲ್ಲಿ ಸಾಕು ನಮಗೆ. ಎಂಟರ್. ಇವಾಗ F ಟೂಲನ್ನ ಕ್ಲಿಕ್ ಮಾಡಿಕೊಂಡು ಬೇವಲ್ ಆ್ಯಂಡ್ ಎಂಬೋಸ್ ಅಂತ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಇಮೇಜು ಇಲ್ಲಿ ರೆಡಿ ಆಗುತ್ತೆ. ಇದು ಸ್ಮೂತಲ್ಲಿ ಇರಬೇಕು. ಓಕೆ, ಇದರೆಲ್ಲ ಆಪ್ಷನ್ಸ್ ಈ ಥರ ಇರಬೇಕು. ಸೊ ನೆಕ್ಸ್ಟ್, ಓಕೆ, ಇಷ್ಟ ಆದ ನಂತರ ಇವಾಗ ಟೆಕ್ಸ್ಟ್ ಬರೆಯೋಣ. ಟೆಕ್ಸ್ಟ್ ಬರಬೇಕಂತಂದರೆ ಏನು ಮಾಡ್ಕೋಬೇಕು ಅಂತಂದರೆ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡು ನಾನು ರೆಡ್ ಒಂದು ಚೂಸ್ ಮಾಡ್ಕೊತಾ ಇದ್ದೀನಿ. ರೆಡ್ ಚೂಸ್ ಮಾಡ್ಕೊಂಡು ನಾನು ಬರ್ತಾ ಇದ್ದೀನಿ ಲವ್. ಓಕೆ, ಲವ್ ಅಂತ ಬರ್ಕೊಂಡಿದ್ದೀನಿ. ಕಂಟ್ರೋಲ್ ಟಿ ಹೊಡೆದು ಸ್ವಲ್ಪ ಚಿಕ್ಕದು ಮಾಡ್ಕೊತಾ ಇದ್ದೀನಿ. ಓಕೆ, ಕಂಟ್ರೋಲ್ ಟಿ ಹೊಡೆದು ಎಂಟರ್. ನಾವು ಬರೀತಕ್ಕಂಥ ಲೆಟರ್ಸ್ಗಳು ತುಂಬಾ ಚಿಕ್ಕದಾಗಿದ್ನಪ್ಪ ಅಂದರೆ ಹೊಂದಾಣಿಕೆ ಆಗ್ತವೆ. ಕಂಟ್ರೋಲ್ ಟಿ ಹೊಡೆದು ಇದರ ಮಧ್ಯದಲ್ಲಿ ಇರ್ತಕ್ಕಂಥ ಕ್ರಿಷರ್ನ ತಗೊಂಬಂದು ಇಲ್ಲಿ ನಾನು ಬಿಡ್ತಾ ಇದ್ದೀನಿ ಈ ಒಂದು ಸೆಂಟರ್ ಪಾಯಿಂಟಿಗೆ. ಓಕೆ, ಇವಾಗ ಆ್ಯಂಗಲಲ್ಲಿ ಬರ್ತೀನಿ. ಆ್ಯಂಗಲಲ್ಲಿ ಬಂದುಬಿಟ್ಟು 20 ಕೊಡ್ತೀನಿ. 20 ಎಂಟರ್ ಎಂಟರ್ ಕೊಡ್ತೀನಿ. ಎಂಟರ್ ಕೊಟ್ಟು ಇವಾಗ ಕಂಟ್ರೋಲ್ ಶಿಫ್ಟ್ ಆಲ್ಟ್ ಹಿಡಿದು ಕಳಿಸಿ ಟಿ ಹೊಡಿತಾ ಇದ್ದೀನಿ. ಓಕೆ, ಇಷ್ಟ ಆಯಿತು. ಸೊ ಇಲ್ಲಿ ನೋಡ್ತಾ ಇದ್ದಾರೆ ಈ ಥರ ಒಂದು pattern ರಚನೆ ಆಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದಾರೆ ಈ ಥರ. ಓಕೆ, ಇವಾಗ ಈ ಒಂದು ಟೂಲ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಯಾವುದಂತಂದರೆ ಲೇಯರ್ ಅಂದರೆ ಸೇಪ್ ಟೂಲ್ ಇದೆಯಲ್ಲ, ಇದು ಒಂದು ರಚನೆ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರ್ತಕ್ಕಂಥ ಶೇಪ್ನ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗತ್ತೆ ಈ ಥರ. ನೋಡಿ, ಇವಾಗ ಕರೆಕ್ಟಾಗಿ ಮ್ಯಾಚಿಂಗ್ ಆಗಿದೆ. ಎಂಟರ್. ಇವಾಗ ನೋಡಿ ಸರಿಯಾಗಿ ಕರೆಕ್ಟಾಗಿದೆ. ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಂಡು, ಅದು ಸೆಲೆಕ್ಷನ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನ್ಯೂ ಲೇಯರ್ ತಗೊಳ್ಳಿ. ಬ್ರಷ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಬೇಕಿರ್ತಕ್ಕಂಥ ಒಂದು ಸಾಫ್ಟ್ ಟೂಲ್ನ ರೆಡಿ ಮಾಡ್ಕೊಳ್ಳಿ. ಒಂದು 300 ತಗೊಳ್ಳಿ.
300. ಈಗ ನಿಮಗೆ ಬೇಕಾಗಿರುತ್ತೆ ಒಂದು ಕಲರ್ನ ಚೂಸ್ ಮಾಡಿಕೊಂಡು ಇಲ್ಲಿ 2 ಸತ 3 ಸತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಧ್ಯದಲ್ಲಿರ್ತಕ್ಕ 2 ಅಥವಾ 3 ಸತ. ಓಕೆ ಓಕೆ ನಾನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಮ್ಯಾಜಿಕ್ ಟೂಲ್ನ ಇದರ ಮೇಲೆ ಬಿಡಿ. ಬಿಟ್ಟ ನಂತರ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಅದರೊಳಗೆ ಆ್ಯಡ್ ಮಾಡಿ. ಓಕೆ, ಈ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. Control A, Control C, Control W, Control V, ಆಯಿತಾ? ಕಂಟ್ರೋಲ್ ಅಲ್ಟ್ ಜಿ ಹೊಡೀರಿ, ಆ ಒಂದು ಫೋಟೋದೊಳಗೆ ಆ್ಯಡ್ ಆಗುತ್ತೆ. ಓಕೆ, ಏರೋ ಮಾರ್ಕ್ಲಿಂದ ಸ್ವಲ್ಪ ಸ್ವಲ್ಪ ಸರ್ಸ್ಕೊಂಬಿಡಿ ಈ ಥರ. ಇನ್ನು ಸೈಜ್ ಏನಾದ್ರು ಕಡಿಮೆ ಮಾಡಬೇಕಾಗಿತ್ತು ಅಂತಂದರೆ ಕಂಟ್ರೋಲ್ ಟಿ ಹೊಡೆದು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಈ ಥರ. ಓಕೆ, ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಥರ. ಓಕೆ, ಈ ಒಂದು ಸೇಪ್ ಟೂಲ್ ಇದೆಯಲ್ಲ, ಅಂದರೆ ನೀಲಿ ಆಕಾರದಲ್ಲಿರ್ತಕ್ಕಂಥ ಸೇಪಿಗೆ ಸ್ಟ್ರೋಕ್ ಏನಾದ್ರು ಕೊಡಬೇಕಂತಂದರೆ ಎಫ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಸ್ಟ್ರೋಕ್ ಅನ್ನಿ, ಸ್ಟ್ರೋಕ್ ಆಗುತ್ತೆ. ಓಕೆ, ಯಾವ ಕಲರ್ ಬೇಕಾಗುತ್ತೆ ಸ್ಟ್ರೋಕು, ಚಾಯ್ಸಿಂಗು ಬ್ಲ್ಯಾಕ್ ಇಷ್ಟ ಆಗುತ್ತಾ, ರೆಡ್ ಇಷ್ಟ ಆಗುತ್ತಾ? ಓಕೆ, ಇಷ್ಟರಲ್ಲಿ. ನೆಕ್ಸ್ಟ್ ಬೇವಲ್ ಆ್ಯಂಡ್ ಎಂಬೋಸ್ ರೆಡಿಯಾಗಿದೆ. ಓಕೆ ಅನ್ನಿ, ಈ ಥರ ಒಂದು ರಚನೆಯಾಗಿದೆ. ಓಕೆ, ಮರ್ಜ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹಂಗೆ ಸೇವ್ ಮಾಡ್ಕೋಬೋದು, ಇಲ್ಲ PCDನೂ ರೆಡಿ ಮಾಡ್ಕೋಬೋದು. ಇದನ್ನ ನೀವು ಸೇವ್ ಮಾಡ್ಕೊತಾ ಇದ್ದೀನಿ JPGಗೆ, save as JPG save. Okay guys, ಇಲ್ಲಿ ನೋಡ್ತಿದ್ರೆ ಈ ಥರ ಒಂದು ಡಿಸೈನ್ ಆಗಿ ರೆಡಿಯಾಗಿದೆ. ತುಂಬಾ ಒಂದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಓಕೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಇದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.